ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇಡೀ ದೇಶಾದ್ಯಂತ ಒಂದು ಮೆಡಿಕಲ್ ಸೀಟ್ನ ಪ್ರವೇಶಾತಿಗಾಗಿ ಏನು ಒಂದು NEET ಪರೀಕ್ಷೆ ನಡೆಯುತ್ತೆ, ಈಗಾಗಲೇ ನಡೆದಿದೆ. ಈ ವರ್ಷದ ಒಂದು NEET ಪರೀಕ್ಷೆ ಮೊನ್ನೆಯಷ್ಟೇ ಮುಕ್ತಾಯ ಆಯಿತು. ಬಟ್ ಒಟ್ಟಾರೆಯಾಗಿ 22 ಲಕ್ಷ ಅಭ್ಯರ್ಥಿಗಳು ಎನ್ರೋಲ್ ಆಗಿರುವಂಥದ್ದು, ಅಂದರೆ ರಿಜಿಸ್ಟರ್ಡ್ ಆಗಿದ್ದಂಥದ್ದು ಒಟ್ಟು 21 ಲಕ್ಷ ಬರೆದಿದ್ದಾರೆ. ಏನು ಈ ಒಂದು ಪರೀಕ್ಷೆ ವಿಚಾರದಲ್ಲಿರ್ತಕ್ಕಂಥ ಒಂದು ಮೈಂಡ್ಸೆಟ್ ಏನಿದೆ ಪೋಷಕರಲ್ಲಿ, ಒಟ್ಟು ಹೇಗಾದರೂ ಮಾಡಿ ನನ್ನ ಮಗ ಮೆಡಿಕಲ್ ಸೀಟನ್ನು ಪಡಿಬೇಕು, MBBS ಆಗಿರ್ಬೋದು, ಬೇರೆ ಬೇರೆ ಅಂತ ತುಂಬ ಕಾಂಪಿಟೇಷನನ್ನು ಬಿಲ್ಡ್ ಮಾಡ್ತಾರೆ. ರಾಜಸ್ಥಾನದ ಕೋಟಾ ಏನಿದೆ ಈ ಒಂದು NEET ಪರೀಕ್ಷಾ ತಯಾರಿಯ ಒಂದು ಫ್ಯಾಕ್ಟ್ರಿ ಅಂತ ಕರೀತಾರಲ್ಲಿ. ಅಷ್ಟರ ಮಟ್ಟಿಗೆ ಅಲ್ಲಿ ವಿದ್ಯಾರ್ಥಿಗಳು ರಾಜಸ್ಥಾನದ ಕೋಟಾದಲ್ಲಿ NEET ಕೋಚಿಂಗನ್ನು ಪಡ್ಕೊಳ್ತಾರೆ. ಆ್ಯಂಡ್ ಇಡೀ ದೇಶಾದ್ಯಂತ ಕೂಡ NEET ತರಬೇತಿ ಕೇಂದ್ರ ಇದೆ. ವಿಶೇಷವಾಗಿ ಫಿಸಿಕ್ಸ್ ವಾಲಾ ಅಂತ ಕೇಳಿರ್ಬೋದು ನೀವು, ಅದು ಕೂಡ ಅಷ್ಟೇ. ಆ್ಯಂಡ್ ಬೆಂಗಳೂರಲ್ಲೂ ಕೂಡ ಪರಿಶ್ರಮ ಮುಂತಾದ NEET ಅಕಾಡೆಮಿಗಳಿವೆ. ಒಟ್ಟಾರೆಯಾಗಿ ಈ ಅಕಾಡೆಮಿಗಳ ಉದ್ದೇಶ ಏನು ಅಂತಂದರೆ, ಮಕ್ಕಳನ್ನು ಹೇಗಾದರೂ ಮಾಡಿ ಮೆಡಿಕಲ್ ಸೀಟ್ ಪ್ರವೇಶ ಮಾಡುವಂತೆ ಆತನನ್ನು ಪ್ರಿಪೇರ್ ಮಾಡೋದು. ಆದರೆ ಇಲ್ಲಿ ಒಂದು ವಿಷಯ, ಒಂದು 18-19 ವರ್ಷ ವಯಸ್ಸಿಗೆ ಆತನ ಮನಸ್ಥಿತಿ ಮತ್ತು ಬೌದ್ಧಿಕ ಸಾಮರ್ಥ್ಯದ ಅನುಸಾರ ಆತ ಒಂದು ಮೈಂಡ್ಸೆಟ್ ಹೊಂದಿರ್ತಾರೆ. ಎಲ್ರಿಗೂ ಸೇಮ್ ನಾಲೆಜ್, ಸೇಮ್ ಟ್ಯಾಲೆಂಟ್ ಇರಲ್ಲ. ಕಾರಣ ಏನಂತಂದರೆ ಅವರವರ ಪೋಷಕರ ಅನುವಂಶೀಯತೆಯ ಆಧಾರದ ಮೇಲೆ ಮಕ್ಕಳು ಬುದ್ಧಿವಂತಿಕೆಯನ್ನು ಹೊಂದಿರ್ತಾರೆ. ಈಗ ಕಂಪೇರ್ ಮಾಡ್ತಕ್ಕಂಥದ್ದು, ಈಗ SLC ಫಲಿತಾಂಶ ಬಂತು ಮೊನ್ನೆ, ಯಾರೋ ಒಂದು 90+ ಮಾಡಿರ್ತಾರೆ, 99 ಮಾಡಿರ್ತಾನೆ. ಇಲ್ಲಿ ಯಾರೋ ಜಸ್ಟ್ ಒಬ್ಬನು ಆರ್ಡಿನರಿಯಾಗಿ ಪಾಸ್ ಆಗಿರ್ತಾನೆ, ಅದನ್ನು ಬುದ್ಧಿವಂತಿಕೆ ಇಷ್ಟೇ ಅಂತ ಸೀಮಿತಗೊಳಿಸೋದು ಅದೆಲ್ಲ ಬೇಡ. ಆ್ಯಂಡ್ ನಾನು NEET ವಿಷಯದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ಆಲ್ರೆಡಿ NEET ಪರೀಕ್ಷೆ ಈ ವರ್ಷದ ಒಂದು ಪ್ರಸ್ತುತ ಕ್ವಶನ್ ಪೇಪರ್ ತುಂಬ ಟಫ್ ಇತ್ತು, ಎಸ್ಪೆಷಲಿ ಫಿಸಿಕ್ಸ್ ಕ್ವಶನ್. ಕಾರಣ ಏನು ಅಂತಂದರೆ, ಈ ಹಿಂದಿನ ಒಂದು ಪರೀಕ್ಷೆಯಲ್ಲಿ ಕ್ವಶನ್ ಪೇಪರ್ ಲೀಕ್ ಆಗಿತ್ತು. ಸೊ ನ್ಯಾಟ್ ಅವರು, NTA ಏನು ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅವರು ಪ್ರತಿ ಬಾರಿ ಈ ರೀತಿ ಆಗಬಾರ್ದು, ಇನ್ ಕೇಸ್ ಪೇಪರ್ ಲೀಕ್ ಆದರೂ ಕೂಡ ಕ್ವಶನ್ ಪೇಪರ್ನ ಸಾಲ್ವ್ ಮಾಡೋಕ್ಕೆ ಆಗಬಾರ್ದು, ಆ ರೀತಿ ಕ್ವಶನ್ ಪೇಪರ್ ರೆಡಿ ಮಾಡಿದ್ದಾರೆ. ಬಟ್ ಇದು ಒಂದು ರೀತಿ ಟಫ್ ಆಗಿದೆ. ಹಂಗಂತ ಟಫ್ ಆದ ಮಾತ್ರಕ್ಕೆ ಕಟ್ ಆಫ್ ಇನ್ನೂ ಕಮ್ಮಿ ಬರುತ್ತೆ, ಯಾರೂ ಕೂಡ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಬಟ್ ಏನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು NEET ಪರೀಕ್ಷೆಯನ್ನು ಬರೆದು ಹೊರಗಡೆ ಬಂದಾಗ ಅವರ ಮುಖಭಾವ ಆ್ಯಂಡ್ ಅವರ ಮಾನಸಿಕ ಸ್ಥಿತಿಗತಿ ಯಾವ ರೀತಿ ಇತ್ತು ಅನ್ನೋದು ಕೆಲವೊಂದು ವಿಡಿಯೋದಲ್ಲಿ ನಾನು ಗಮನಿಸಿದೆ. ಆ್ಯಂಡ್ ನನಗೆ ತುಂಬ ಹತ್ತಿರದಲ್ಲಿರ್ತಕ್ಕಂಥ ಒಂದಿಷ್ಟು ಸರ್ಕಲಲ್ಲಿ ಕೆಲವಾರು ಜನ NEET ಆಸ್ಪಿರೆಂಟ್ಸ್ ಇದ್ದಾರೆ ನಮ್ಮ ಫ್ಯಾಮಿಲಿಯಲ್ಲೂ ಕೂಡ. ಅವರೆಲ್ಲರಿಗೂ ಕೂಡ ಒಂದು ಒತ್ತಡ ಏನಂತಂದರೆ, ಮನೆಯಲ್ಲಿ ಈಗ ಲಕ್ಷಾಂತರ ರೂಪಾಯಿ ಅವ್ರ ಮೇಲೆ ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ ಅದು ಇದು ಕಳಿಸ್ಬಿಟ್ಟಿರ್ತಾರೆ. ಒಂದು 4-5 ವರ್ಷ, 2-3 ವರ್ಷ ಕೆಲವರು NEET coaching ತೊಗೊಂಡಿರ್ತಾರೆ. ಬಟ್ ಆದರೂ ಕೂಡ ಅವ್ರು ಪಾಸ್ ಆಗದೆ ಇರುವಾಗ ಏನಾಗ್ಬಿಡುತ್ತೆ ಅಂತಂದರೆ, ಅವ್ರ ಮೇಲೆ ಹೆಚ್ಚಿನ ಒತ್ತಡವನ್ನು ಹಾಕೋದಕ್ಕೆ ಶುರು. ಒತ್ತಡ ಯಾವ ರೀತಿ ಬಿಲ್ಡ್ ಆಗುತ್ತೆ ಅಂದರೆ, ನಾವು ಪರೀಕ್ಷೆಯನ್ನು ಉತ್ತೀರ್ಣ ಆಗಿಲ್ಲ ಅಂತಂದರೆ ನಾವೇನೋ ಮಾಡ್ಕೊಂಡು ಬಿಡೋಣ ಅನ್ನೋ ರೇಂಜ್ಗೆ ಅವ್ರ ಮನಸ್ಥಿತಿ ಕನ್ವರ್ಟ್ ಆಗಿಬಿಡುತ್ತೆ.
ಕಾರಣ ಅವರ ಬುದ್ಧಿ ಮಟ್ಟ ಎಷ್ಟಿರುತ್ತೋ ಅಷ್ಟು ಅವರು ಪ್ರಯತ್ನ ಪಟ್ಟಿರ್ತಾರೆ. ಎಲ್ಲದಕ್ಕಿಂತ ವಿಶೇಷವಾಗಿ ರಿಸರ್ವೇಷನ್ ಅಡಿಯಲ್ಲಿರುತ್ತೆ, ಕಟ್ ಆಫ್ ಕೂಡ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಯಾರು ಕೂಡ ಇದೊಂದೇ ಅವಕಾಶ ಅಥವಾ ಇದಿಲ್ಲ ಅಂದರೆ ಇನ್ನೇನು ಆಗಲ್ಲ. ಈವನ್ UPSC ಕೂಡ ಅಷ್ಟೇ, ಎಷ್ಟೋ ಜನ ಇಂಟರ್ವ್ಯೂವರೆಗೂ ಕೂಡ ಹೋಗಿ ವಿಫಲರಾಗ್ತಾರೆ. ಅವರಿಗೆಲ್ಲ ಯಾವ ರೀತಿಯಾದಂಥ ತಾಳ್ಮೆ ಇರುತ್ತೆ? ಅವರೆಲ್ಲ ಇಂಟರ್ವ್ಯೂಗೆ ಹೋಗಿ ಬಂದಿದ್ದೀನಿ, ನನಗೆ ಆಗಿಲ್ಲ ಅಂತ ಏನೋ ಮಾಡ್ಕೊಂಬಿಟ್ರೆ ಮುಂದಿನ ಅವಕಾಶಗಳಿರಲ್ಲ. ಇವತ್ತು ಆ ರೀತಿ ಎಷ್ಟೋ ಜನ, ಅಬ್ದುಲ್ ಕಲಾಂ ಅವ್ರದ್ದೇ ಒಂದು ಕತೆ ಇದೆ. ಅವ್ರು ಏರ್ಫೋರ್ಸಿಗೆ ಜಾಯ್ನ್ ಆಗಕ್ಕೆ ಹೋಗಿರ್ತಾರೆ. ಅಲ್ಲಿ 9 ಜನರಲ್ಲಿ ಇಂಟರ್ವ್ಯೂ ಹೋದ್ರಲ್ಲಿ 8 ಜನ ಆಯ್ಕೆ ಆಗ್ತಾರೆ. ಇದ್ದಿದ್ದು 8, ಕೊನೆಯದಾಗಿ ಇವರು ಆಯ್ಕೆ ಆಗಲ್ಲ. ಬಟ್ ಅದಾದಮೇಲೆ ಇವರು ರಾಷ್ಟ್ರಪತಿಗಳಾಗಿ ಇಡೀ ಆ ಏರ್ಫೋರ್ಸ್ ಎಲ್ಲದಕ್ಕೂ ಇವರೇ ಹೆಡ್ ಆಗಿರ್ತಾರೆ. ಹಾಗೆ ನಮ್ಗೆ ಏನಾದರೂ ಒಂದು ಅವಕಾಶ ತಪ್ಪಿದೆ ಅಂತ ಅದಕ್ಕಿಂತ ಉನ್ನತವಾದದ್ದು ನಮಗೇನೋ ಕಾಯ್ತಾ ಇರುತ್ತೆ. ಅದನ್ನು ಅದರ ಕಡೆ ಪ್ರೇರೇಪಿಸಬೇಕು, ಮಕ್ಕಳನ್ನು ಹುರಿದುಂಬಿಸ್ಬೇಕು. ಅದನ್ನು ಬಿಟ್ಟು ಈಗ ಪೋಷಕರು ಕೂಡ ತುಂಬ ಜನ ಕೆಲವರು ಹೆಂಗೆ ವರ್ತಿಸ್ತಾರೆ ಅಂತಂದರೆ, ಅದು ಏನೋ ಅಂದ್ಕೊಂಡಿದ್ದು ಮಾಡಿಲ್ಲ ಅಂದರೆ ಆತ ವೇಸ್ಟ್ ಫೆಲೋ ಅನ್ನೋ ರೀತಿ ಟ್ರೀಟ್ ಮಾಡೋದು, ಕಂಪೇರ್ ಮಾಡೋದು ಬೇರೆ ಮಕ್ಕಳೊಂದಿಗೆ, ಅದನ್ನು ಮಾಡಬಾರ್ದು. ಖಂಡಿತವಾಗಿ ಈ ವರ್ಷದ ನೀಟ್ ಎಸ್ಪೆಷಲಿ ಯಾರಾದರೂ ಪೋಷಕರಿದ್ದರೆ, ವಿಡಿಯೋ ನೋಡ್ತಾ ಇದ್ದರೆ, ದಯವಿಟ್ಟು ಮಕ್ಕಳನ್ನು ಮೂದಲಿಸೋದು ಅಥವಾ ನಿಮ್ಮ ಕೈಲಿ ಆಗಲ್ಲ ಅಂತ ನೀವೇ ಕುಗ್ಸೋಕೆ ಹೋಗಬೇಡಿ. ಈಗ ಆಲ್ರೆಡಿ ಅವರ ಮನಸ್ಥಿತಿ ತುಂಬ ಹದಗೆಟ್ಟಿರುತ್ತೆ, ಅದನ್ನು ನೀವು ಸರಿಪಡಿಸಿ ಫಲಿತಾಂಶ ಬರೋವರೆಗೂ ಅವ್ರ ಜೊತೆ ಚೆನ್ನಾಗಿದ್ದು ಹುರಿದುಂಬಿಸೋದು ಏನಾರು ಆಗಲಿ, ಪಾಸಿಟಿವ್ ಆರ್ ನೆಗೆಟಿವ್, ಮುಂದಿನ ಒಂದು ತಯಾರಿಗೆ ಅವರನ್ನು ಏನಂದರೆ ಅಣಿಗೊಳಿಸಿ. ಅದನ್ನು ಬಿಟ್ಟು ನೀವು ಕುಗ್ಗಿಸುವಂಥ ಕೆಲಸವನ್ನು ಯಾವತ್ತೂ ಮಾಡಬೇಡಿ. ಕಾರಣ ಪರೀಕ್ಷೆಗಳೇ ಬದುಕಿನ ಅಂತಿಮ ಘಟ್ಟಗಳಲ್ಲ, ಪರೀಕ್ಷೆಯನ್ನು ಮೀರಿದಂಥ ಬದುಕಿದೆ. ಇವತ್ತು ಕೇವಲ ಗೌರ್ಮೆಂಟ್ ಜಾಬ್ ತೊಗೊಂಡವರೇ ಜೀವನ ಮಾಡಬೇಕಂದಿದ್ರೆ ಇಡೀ ದೇಶಾದ್ಯಂತ ಎಲ್ಲರೂ ಬರೀ ಗೌರ್ಮೆಂಟ್ ಎಂಪ್ಲಾಯ್ಸ್ ಇರ್ತಿದ್ರು. ಬದುಕಿಗೆ ಬೇರೆ ನೂರಾರು ದಾರಿಗಳಿವೆ, ಸಕ್ಸಸ್ಫುಲ್ ಆಗೋದಕ್ಕೆ ನೂರಾರು ಆಯ್ಕೆಗಳಿವೆ. ಅದನ್ನು ಬಿಟ್ಟು ಕೇವಲ ಪರೀಕ್ಷೆಗಳೇ ಮುಖ್ಯ ಅಲ್ಲ. ಅದೊಂದು ಮನದಲ್ಲಿ ಇಟ್ಕೊಂಡು ನಿಮ್ಮ ಒಂದು ಮಕ್ಕಳನ್ನ ಚೆನ್ನಾಗಿ ಟ್ರೈನಪ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.